ಮಾತೃದೇವೋ ಭವ. ಸ್ನೇಹಿತರೆ, TATVAMASI ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಆದರ ಸುಸ್ವಾಗತ. ನಾನು Venkatraghavan, Udupi numerology and astrology. ಮೊನ್ನೆಲ್ಲ ನಾವು ಮಾತಾಡ್ಕೊಂಡಿದ್ದೀವಿ, ಒಂದನೇ ಸಂಖ್ಯೆಗೆ, ಎರಡನೇ ಸಂಖ್ಯೆಗೆ, ಮೂರನೇ ಸಂಖ್ಯೆಗೆ ಏನೇನು ರುದ್ರಾಕ್ಷ ಧರಿಸಬೇಕು, ರತ್ನ ಧರಿಸ್ಬೇಕಂತ. ಇವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ನಂಬರ್ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇದೊಂದು ಅಗಾಧ ಶಕ್ತಿ ಇರ್ತಕ್ಕಂಥ ಸಂಖ್ಯೆ, ನಿಮ್ಮೆಲ್ಲರಿಗೂ ಗೊತ್ತು, ಅದ್ಭುತ ಶಕ್ತಿ ಇರ್ತಕ್ಕಂಥ ಸಂಖ್ಯೆ ಇದು ನಾಲ್ಕನೇ ನಂಬರ್. ನಾಲ್ಕನೇ ನಂಬರ್ ಅವರು ಬಗ್ಗೆ ನಾವು ಮಾತಾಡುವಾಗ ಹೇಳಿದ್ವಿ, ಇವರು ಡೇರಿಂಗ್ ಆ್ಯಂಡ್ ಡ್ಯಾಶಿಂಗ್ ಇರ್ತಾರೆ, ಮತ್ತು ಲಾ ಆ್ಯಂಡ್ ಆರ್ಡರ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಡಿಸಿಪ್ಲೈನ್ ಇರ್ತಾರೆ. ಸ್ವಲ್ಪ ಡಿಸಿಪ್ಲೈನ್ ವ್ಯತ್ಯಾಸ ಆಗಿದ್ದರೆ ಪ್ರಾಬ್ಲಮ್ಸ್ ಕೂಡ ಫೇಸ್ ಮಾಡ್ತಾರೆ. ಶಿಸ್ತು ತುಂಬ ಮುಖ್ಯ ಈ ಸಂಖ್ಯೆಯಲ್ಲಿ. ಈ ನಾಲ್ಕನೇ ನಂಬರು ಮುಖ್ಯವಾಗಿ ನೀವು ಆರಾಧನೆ ಮಾಡಬೇಕಾಗಿರ್ತಕ್ಕಂಥ ದೇವರು ದೇವಿ ದುರ್ಗಾ, ಸರಸ್ವತಿ, ಈ ಥರ ದೇವಿಯನ್ನು ನೀವು ಆರಾಧನೆ ಮಾಡಿ ಆ ದೇವಿ ಸ್ತೋತ್ರಗಳನ್ನು ನೀವು ಹೇಳ್ಕೊಂಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಈ ರಾಹುಗೆ ಮುಖ್ಯವಾಗಿರ್ತಕ್ಕಂಥ ಮಂತ್ರ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಚಿಕ್ಕ ಮಂತ್ರ, ಎಲ್ಲರಿಗೂ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಹೇಳ್ಕೊಳ್ಳೋಕ್ಕೆ ಅನುಕೂಲ ಆಗೋ ಥರ ನಾನು ಚಿಕ್ಕ ಚಿಕ್ಕ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಓಂ ರಾಮ್ ರಾಹುವೇ ನಮಃ. ಇಲ್ಲಿ ಬರ್ತಾ ಇದೆ ನೋಡಿ, ಓಂ ರಾಮ್ ರಾಹುವೇ ನಮಃ. ಸ್ನೇಹಿತರೆ, ಈ ನಾಲ್ಕನೇ ಸಂಖ್ಯೆಯವರಿಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸ್ಟೋನ್ ಇದೆ. ಈ ಸ್ಟೋನ್ ಹೆಸರು ಗೋಮೇಧ. ಈ ಗೋಮೇಧವನ್ನು ನೀವು ಒಂದು 3 ರಿಂದ 4 ಕ್ಯಾರೆಟ್ ಗೋಮೇಧವನ್ನು ನೀವು ಬಲಗೈ ಮಧ್ಯದ ಬೆರಳಿಗೆ ಧರಿಸಿದರೆ ನಿಮಗೆ ಅದ್ಭುತ ಫಲಿತಾಂಶಗಳನ್ನು ಕೊಡುತ್ತೆ. ಸ್ನೇಹಿತರೆ, ಯಾವಾಗಲೂ ಕೂಡ ರತ್ನಗಳನ್ನು ಮೊದಲು ಪರೀಕ್ಷೆ ಮಾಡಿ ಒಂದು 15 ದಿವಸ ಕೈಗೆ ಬಿಳಿದ ಬಟ್ಟೆಯಲ್ಲಿ ಕಟ್ಕೊಂಡು ಪರೀಕ್ಷೆ ಮಾಡಿ ನಿಮ್ಗೆ ಯಾವುದೇ ತೊಂದರೆಗಳಾಗಿಲ್ಲ ಅಂದರೆ ಆಮೇಲೆ ರಿಂಗ್ ಮಾಡ್ಕೊಳ್ಳಿ. ಗೋಮೇಧ ಧಾರಣೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಮತ್ತು ಈ ನಾಲ್ಕನೇ ಸಂಖ್ಯೆಯವರಿಗೆ ತುಂಬಾ ಡಿವೈನ್ಲಿ ಪವರ್ ಕೊಡ್ತಕ್ಕಂಥದ್ದು ಒಂದು ರುದ್ರಾಕ್ಷವನ್ನು ಹೇಳ್ತೀನಿ ಸ್ನೇಹಿತರೆ. ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಾನು ಕೂಡ ರುದ್ರಾಕ್ಷವನ್ನು ಧಾರಣೆ ಮಾಡಿದ್ದೀನಿ, ನಂದು ಕೂಡ ನಾಲ್ಕನೇ ನಂಬರೇ. ಈ ರುದ್ರಾಕ್ಷ ಅಂದರೆ 8 ಮುಖದ ರುದ್ರಾಕ್ಷ. ಈ ಅಷ್ಟಮುಖಿ ರುದ್ರಾಕ್ಷವನ್ನು ತಗೊಂಡು ಬಂದು ಅದನ್ನು ತುಪ್ಪದಲ್ಲಿ ನೆನೆಸಿಟ್ಟು ಹಾಲು, ಮೊಸರು, ಗಂಜಲದಲ್ಲಿ ನೀವು ಅದನ್ನು ತೊಳೆದು ದೇವರ ಕೋಣೆಯಲ್ಲಿಟ್ಟು ಪ್ರಾರ್ಥನೆ ಮಾಡಿ ಅಥವಾ ಶಿವಾಲಯದಲ್ಲಿ ಅಭಿಷೇಕ ಮಾಡಿಸಿ. Any Monday before sunrise, any Monday before sunrise ನೀವು ಯೆಲ್ಲೋ ಕಲರ್ ಅಥವಾ ರೆಡ್ ಕಲರ್ ದಾರದಲ್ಲಿ ರುದ್ರಾಕ್ಷಿಯನ್ನು ಧಾರಣೆ ಮಾಡಿ ನಿಮಗೆ ಒಳ್ಳೆಯ ಫಲಿತಾಂಶವನ್ನು ಕೊಡುತ್ತೆ. ಆ ರುದ್ರಾಕ್ಷ ನಿಮಗೆ ಎಲ್ಲ ರೀತಿಯಾದ ಸಹಕಾರ ಕೊಡುತ್ತೆ. ಈ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದಕ್ಕೆ ಯಾವುದೇ ತಾರತಮ್ಯ ಇಲ್ಲ. ಚಿಕ್ಕವರು, ದೊಡ್ಡವರು, ಮದುವೆ ಆಗಿರೋರು, ವೆಜಿಟೇರಿಯನ್ಸ್ ಅಥವಾ ನಾನ್ ವೆಜಿಟೇರಿಯನ್ಸ್ ಎಲ್ಲರೂ ಕೂಡ ಹಾಕ್ಕೋಬೋದು, ಏನೂ ತೊಂದರೆ ಆಗೋದಿಲ್ಲ. ಬ್ಯಾಡ್ ನ್ಯೂಸ್ ಬಂದಾಗ ರುದ್ರಾಕ್ಷಿಯನ್ನು ಹಾಕ್ಕೊಂಡು ಹೋಗಬೇಡಿ, ಅದನ್ನು ತೆಗೆದಿಟ್ಬಿಟ್ಟು ರುದ್ರಭೂಮಿಗಿಂತ ಕಡೆ ಎಲ್ಲ ಹೋಗಬೇಕು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಷ್ಟಮುಖಿ ರುದ್ರಾಕ್ಷ. ಟೆಸ್ಟ್ ಮಾಡಿ ನೋಡಿ, ನೀವೇ ನಮ್ಮ ಚಾನಲ್ಗೆ ಕರೆ ಮಾಡಿ ಹೇಳ್ತೀರಿ ನಾನು ತುಂಬ ಒಳ್ಳೆಯದಾದಂಥ. ಸ್ನೇಹಿತರೆ, ಧನ್ಯವಾದಗಳು. ಈ ಕಾರ್ಯಕ್ರಮ TATVAMASI ಚಾನಲ್ ಕಡೆಯಿಂದ ನಾನು ವೆಂಕಟರಾಘವನ್, ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. Thank you very much.